ಶಹಪುರ ತಾಲೂಕಿನ ಗೋಗಿಕೆ ಗ್ರಾಮದಲ್ಲಿ KKRDBಯಲ್ಲಿ ಯೋಜನೆ ಅಡಿಯಲ್ಲಿ ನಿರ್ಮಾಣ ಮಾಡ್ತಕ್ಕಂಥ ಒಂದು CC ರಸ್ತೆನ ಸುಮಾರು 40 ಲಕ್ಷವರೆಗೂ ಇಲ್ಲಿ ಸರ್ಕಾರವನ್ನು ಮಂಜೂರು ಮಾಡಿದೆ. ಇಲ್ಲಿನ ಅಧಿಕಾರಿಗಳು ಏನ್ ಮಾಡಿದ್ದಾರೆ ಅಂದ್ರೆ ಸುಮಾರು ಹಣಗೇರಿ ಮುಖ್ಯ ರಸ್ತೆಯಿಂದ ಹಾಗೂ ಈದ್ಗಾವರೆಗೂ ಆಗ್ತಕ್ಕಂಥ CC ರಸ್ತೆನ ಇಲ್ಲಿ ನೋಡಿ ನೀವು ನೋಡ್ತಾ ಇದ್ದೀರಾ. ಅರ್ಧನೇ CC ರಸ್ತೆಯನ್ನ ಮಾಡಿ ಇನ್ನೂ ಅರ್ಧ ಪ್ರಮುಖವಾಗಿ ಅಧಿಕಾರಿಗಳ ಜೊತೆ ಶಾಮೀಲಾಗಿ ಸರ್ KKRDBಯಲ್ಲಿ 40 ಲಕ್ಷ ಮಂಜೂರಾಗಿದೆ ಸರ್ ಈ ರಸ್ತೆನ. ಇದಕ್ಕೆ ಕಳಪಗಾರಿ ಅಂತೇಳಿ ಸಂಪೂರ್ಣವಾಗಿ ಎಲ್ಲ ದುಡ್ಡನ್ನ ಕೊಳ್ಳೆ ಹೊಡೆದಿದ್ದಾರೆ. ನಿಮ್ಮ ಅನಿಸಿಕೆ ಏನು ಸರ್ ಇದಕ್ಕೆ?
ನಮ್ಮ ಅನಿಸಿಕೆ ಯಾದಗಿರಿ ಜಿಲ್ಲೆಯ ಶಹಪುರ್ ತಾಲೂಕಿನ ಗೋಗಿಕೆ ಮತ್ತು ಗೋಗಿಪೇಟ್ ಗ್ರಾಮದಲ್ಲಿ KKRDB ಯೋಜನೆಯಡಿಯಲ್ಲಿ ಎರಡು ಊರಿನ ನಡುವೆ 2 ಕೋಟಿ 40 ಲಕ್ಷ ರೂಪಾಯಿ ಕಾಮಗಾರಿಗಳನ್ನು ಮಾನ್ಯ ನಿರ್ಮಿತ ಜಿಲ್ಲಾ ಅಧಿಕಾರಿಗಳು ಮಾನ್ಯ ನಿರ್ಮಿತ ಕೇಂದ್ರಕ್ಕೆ ಅನುಷ್ಠಾನ ಕೈಗೊಳ್ಳಕ್ಕೆ ಕೊಟ್ಟಿದ್ದಾರೆ.
ಸಂಪೂರ್ಣವಾಗಿ ಗೋಗಿಕೆ ಗೋಗಿಪೇಟ್ ಸೇರಿ 2 ಲಕ್ಷ 2 ಕೋಟಿ ಕೆಲಸಗಳನ್ನು
2 ಕೋಟಿ ನಿರ್ಮಿತ ಕೇಂದ್ರಕ್ಕೆ ನಿರ್ವಹಿಸಿದ್ದಾರೆ. ನಿರ್ಮಿತ ಕೇಂದ್ರದ ಯೋಜನಾ ವ್ಯವಸ್ಥಾಪಕರು ಹಾಗೂ ಯೋಜನಾ ಅಭಿಯಂತರರು ಸೇರಿಕೊಂಡು ಎರಡು ಊರಲ್ಲಿ CC ರಸ್ತೆಯ ಕಳಪೆ ಕಾಮಗಾರಿ ನಿರ್ಮಾಣ ಮಾಡಿದ್ದಾರೆ. ಎರಡು ಬದಿಯಲ್ಲಿ ಏನಪ್ಪ ಅಂತಂದರೆ ಮರಂ ಸತಕ್ಕೆ ತುಂಬಿಲ್ಲ. ಈಗ 3 ತಿಂಗಳಾಗ್ಯದ, ಎಲ್ಲ ಕಂಕರ್ ಹೊಂಡಿ ಹೋಗ್ಯದವ.
ಅಂದ್ರೆ ಫುಲ್ ಕಳಪೆ
ಫುಲ್ ಕಳಪೆ ಕಾಮಗಾರಿ ಆಗಿದೆ. ಫುಲ್ ಕಳಪೆ ಕಾಮಗಾರಿ ಆಗಿದೆ. ಅಧಿಕಾರಿಗಳಿಗೆ ಮಾನ್ಯ ಪ್ರದೇಶ ಆಯುಕ್ತರು ಕಲಬುರಗಿ, ಜಿಲ್ಲಾ ಕಲಬುರಗಿ ಮತ್ತು KKRDB ಕಾರ್ಯದರ್ಶಿಗಳು ಕಲಬುರಗಿಯವರೆಗೆ ಅನೇಕ ಬಾರಿ ನಾವು ಅರ್ಜಿ ಸಲ್ಲಿಸಿದ್ದೀವಿ. ಅರ್ಜಿ ಸಲ್ಲಿಸಿದ ಪ್ರಯುಕ್ತ ಮಾನ್ಯ ಜಿಲ್ಲಾಧಿಕಾರಿಗಳು ಒಂದು ತಂಡ ರಚನೆ ಮಾಡಿ ಗೋಗಿ ಗ್ರಾಮಕ್ಕೆ ಭೇಟಿಗೆ ನೀಡಲಿಕ್ಕೆ ಹೇಳಿದ್ದಾರೆ.
ಹೇಳಿದ್ದಾರೆ, ಯಾವುದೇ
ಆದರೆ ಅವರು ತಂಡ ರಚನೆ ಮಾಡಿದ ತಂಡಾಧಿಕಾರಿಗಳಾದ ಮಾನ್ಯ ಸಹಾಯಕ ಮಾನ್ಯ ಕಾರ್ಯನಿರ್ವಾಹಕ ಅಭಿಯಂತರು ಲೋಕೋಪಯೋಗಿ ಇಲಾಖೆ ಯಾದಗಿರ್ ಅವರು ನಮಗೆ ಯಾವುದೇ ಗಮನಕ್ಕೆ ತಾರದೆ ತಾವೇ ಖುದ್ದು ಬಂದು ಸ್ಥಳ ಪರಿಶೀಲನೆ ಮಾಡಿ ಅವ್ರ ಸಂಗಡ ಶಾಮೀಲಾಗಿ ಈ ಕಳಪೆ ಕಾಮಗಾರಿಯ ವ್ಯವಸ್ಥೆಯನ್ನು ಮುಚ್ಚಿ ಹಾಕುವ ಹುನ್ನಾರ ನಡೆದಿದೆ ಅಂತ ಹೇಳಿ ನಾವು ಆಗ್ರಹಪಡಿಸುತ್ತೇವೆ.
ಅಂದ್ರೆ ಸಂಪೂರ್ಣವಾಗಿ ಅಧಿಕಾರಿಗಳು
ಅದು ಸಂಪೂರ್ಣವಾಗಿ ಅಧಿಕಾರಿಗಳು ಇವರು ಇವ್ರ ಸದಸ್ಯರ ಶಾಮೀಲಾಗಿ ನಮಗೆ ಯಾವುದೇ ಮಾಹಿತಿ ನೀಡದೆ, ನಮಗೆ ಗಮನಕ್ಕೆ ತಾರದೆ ತಾವೇ ಸ್ವಂತ ಬಂದು ಈ ವೀಕ್ಷಣೆ ಮಾಡಿಕೊಂಡು ಈ ಕಳಪೆ ಕಾಮಗಾರಿಗಳನ್ನು ಮುಚ್ಚಿ ಹಾಕುವ ಹುನ್ನಾರ ನಡೆಸಿದ್ದಾರೆ.
ಈಗ ನಿಮ್ ಕಡೆ ಹಿಂದ್ಗಡೆ ಇದೆಯಲ್ಲ ಇದು?
ಹೌದು, ಸಂಪೂರ್ಣವಾಗಿ ರೋಡ್ ಆಗಬೇಕಾಗಿದೆ.
ಸಂಪೂರ್ಣವಾಗಿ ರೋಡ್ ಆಗ್ಬೇಕು.
ಹಾಣಗೇರಿ ಮುಖ್ಯ ರಸ್ತೆಯಿಂದ ಈದ್ಗಾವರೆಗೆ 40 ಲಕ್ಷ ರೂಪಾಯಿ ಇದಕ್ಕೆ ಕಾಮಗಾರಿಗೆ ಮೊತ್ತ ಇಟ್ಟಿದ್ದಾರೆ. ಆದರೂ ಕೂಡ ಅರ್ಧಕ್ಕೆ ನಿಲ್ಲಿಸಿದ್ದಾರೆ ಅವರು.
ಅಂದ್ರೆ ಎಲ್ಲಾ ಬಿಲ್ಲುಗಳನ್ನು
ಎಲ್ಲ ಬಿಲ್ಲುಗಳು ಇಲ್ಲ. ಈಗಾಗಲೇ ಏನಪ್ಪಾ ಅಂತಂದ್ರೆ ಅರ್ಧ ಬಿಲ್ಗಳೆಲ್ಲ ಆಗಿದೆ, ಇನ್ನು ಅರ್ಧ ಬಿಲ್ಗಳು ಉಳಿದಿದೆ.
ಅರ್ಧ ಬಿಲ್ಲಿನ ಪ್ರಮುಖವಾಗಿ ಯಾವುದೇ
ಇಲ್ಲಿ ಯಾವುದೇ ಕಾಮಗಾರಿಗಳನ್ನು ಮುಗುದಿಲ್ಲ, ಅರ್ಧಕ್ಕೆ ನಿಂತಿದೆ. ಆಗ 3 ತಿಂಗಳು ಆಗಿಲ್ಲ ಕಾಮಗಾರಿ ಆಗಿ. ಎಲ್ಲ ಕಾಮಗಾರಿಯ CC ರಸ್ತೆಯ ಕಾಮಗಾರಿಯ ಪೂರ ಸಂಪೂರ್ಣ ಕಂಕರನ್ನು ತೇಲಿಬಿಟ್ಟಿದ್ದಾವೆ. ತಾವು ಬಂದ ಜಿಲ್ಲಾಧಿಕಾರಿ ತಂದು ವೀಕ್ಷಣೆ ಮಾಡಬೇಕಂತ ಒಂದು ಆಗ್ರಹ ಇದು.
ಇದು ಬ್ರಿಡ್ಜ್ ಏನಾದರೆ 3 ಫೀಟ್ ಪೈಪ್ ಹಾಕ್ಬೇಕಿತ್ತಿದ್ರಿ. ನಾ ಸ್ವಂತ ಬಂದ ಕ್ಯಾಸೆ ಜೈಗೆ ನಾ ಹೇಳಿದ್ರಿ ಸರ್ ಅವ್ರಿಗೆ, ಏನಾದರೆ ಇವು ಬ್ರಿಡ್ಜಿಗೆ ಏನಾದ 3 ಫೀಟಿಂದು ಪೈಪ್ ಹಾಕ್ರಿ ಅನ್ಕ ಅಂದಿದ್ದೆ ನಾನು. ಈ ಘಟನೆ ನೋಡ್ರಿ, ಯಾರನ್ನ ಬಿದ್ದಿದ್ರೆ ಹ್ಯಾಂಗ? ಹುಡುಗರು ದಾರಿಗೆ ಹೋಗ್ತಾರ, ನಮಾಜಿಗೆ ಹೋಗ್ತದ, ರಾತ್ರಿ ತೆಂತಳ ಹೋಗ್ತಾರ. ಅದು ಏನಾದ ಇದು ಒಂದು ಕಟ್ಟಿ ಮಾಡಿಲ್ಲ, ಏನು ಪೋಟಿ ಮಾಡಿಲ್ಲ. ಇದು ಪೂರ ಅಲ್ಲೇನೆ ಪೂರ ಹಂಗೆ ಆಗ್ಯದ. ಹೆಣ್ಮಕ್ಕಳನ್ನೇ ಹೋಗ್ತದ, ಹೊಲಕ್ಕೆ ಹೋಗ್ತಾರ, ಹೊಲ ಸತ್ಯನಾಶ ಆಗ್ಲಾಕತ್ತಾರ. ಹಿಂಗೆ ಆಜು ಬಾಜು ಪೂರ ನಿಂದಿರ್ಸಿ ಅದು 3 ಫೀಟಿಂದು ಪೈಪ್ ಹಾಕಿದ್ರ ಅಂದ್ರೆ ನಾಲ್ಕೇನು ಐದು ಪೈಪ್ ಬೀಳ್ತಿದ್ರಿ ಸರ್. ಅದು ಅವರಿಗೆ ಕೇಳಿದ್ರೆ ಹಾಕ್ತೀನಿ ಅನ್ಕೆ ಅಂದಾರ. ಏನು ಅವ್ರು ಹಾಕಿಲ್ಲ, ಪೀಕಿಲ್ಲ. ಬರೇ ನಮಗೆ ಏನಾದ ದೋಷ ಮಾಡಿ ಏನಾದ ಪೂರ ಸತ್ಯನಾಶ ಮಾಡಿ ನಮಗೆ ಹೋಗ್ಬಿಟ್ರಿ.
ಅಂದ್ರೆ ಇಲ್ಲಿ ಒಂದು ಬ್ರಿಡ್ಜ್ ನಿರ್ಮಾಣ ಬೇಕಾಗಿತ್ತು.
ಬ್ರಿಡ್ಜ್ ಹೌದ್ರಿ, ಬ್ರಿಡ್ಜ್ ನಿರ್ಮಾಣ ಇದ್ರಿ ನೀರು ಹೋಗ್ತಿದ್ರಿ. ಆಜು ಬಾಜು ಹೊಲ ಏನಾದ ಪೂರ ಸತ್ಯನಾಶ ಆಗ್ಲಾಕತ್ತೀರಿ ಸರ್. ಇಷ್ಟೇ ನಮ್ಮ.
KKRDB ಯೋಜನೆಯಲ್ಲಿ ದರ್ಗಾದ ಹತ್ತಿರ ತೊಡೆಗಾಡಿ ನಿರ್ಮಿಸಿದ್ದು ಲ್ಯಾಂಡ್ ಆರ್ಮಿ ಅವರು 2021-22ನೇ ಸಾಲಿನಲ್ಲಿ. ಸರಿ. ಅದೇ ಕಾಮಗಾರಿಗೆ ಮಾನ್ಯ ನಿರ್ಮಿತಿ ಕೇಂದ್ರದವರು ನಾವು ತೊಡೆಗಾಡಿ ಮಾಡಿವಿ ಅಂತ ಹೇಳಿ ಕೊಟ್ಟಿ ದಾಖಲೆಗಳನ್ನು ಸೃಷ್ಟಿಸಿ ಬಿಲ್ಗಳನ್ನು ಎತ್ತಿ ಹಾಕೋ ಪ್ರಯತ್ನ ನಡೆಸಿದ್ದಾರೆ. ಈ ತೊಡೆಗಾಡಿಗಳನ್ನು ನೆಲದ ಸಮ ಆಗಿದೆ. ನೆಲದ ಎತ್ತರ ಸಮ ಆಗಿದ್ದ ಕಾರಣ ಜನಕ್ಕೆ ಏನಪ್ಪ ಅಂತ ತಿರುಗಾಡೋರಿಗೆ ತೊಂದರೆ ಆಗಿದೆ. ಜನಗಳು ಕೆಳಗೆ ಬೀಳುವ ಸಂಭವ ಇದೆ, ಜನ ಕೆಳಗೆ ಬೀಳುವ ಸಂಭವ ಇದೆ. ಅದಕ್ಕೆ ಏನಪ್ಪ ನೆಲದಕ್ಕಿಂತ 3 ಫೀಟ್ ಎತ್ತರ ಮಾಡಬೇಕಾಗಿತ್ತು. ಬಿದ್ದಿದ್ದಾರೆ, ಕೈಕಾಲು ಮುರ್ಕೊಂಡಿದ್ದಾರೆ. ಆದ ಕಾರಣ ತಾವುಗಳು ತಕ್ಷಣ ಬಂದು ಈ ನಿರ್ಮಿತಿ ಕೇಂದ್ರದವರು ಮಾಡಿದಂಥ ಕಳಪೆ ಕಾಮಗಾರಿ ಮತ್ತು ಎರಡನೇ ಲ್ಯಾಂಡರ್ಮಿ ಮಾಡಿದಂಥ ಕಾಮಗಾರಿಗಳನ್ನು ಪರಿಶೀಲನೆ ಮಾಡಿ, ಅದರ ಯಾರು ಅದಕ್ಕೆ ಸ್ವಚ್ಛ ದಾಖಲೆ ಸೃಷ್ಟಿಸಾರ ಅವ್ರ ಮೇಲೆ ಸೂಕ್ತ ಕ್ರಮ ತೆಗೆದುಬೇಕಂತ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಆಗ್ರಹಪಡಿಸಿದೆ.
ನೋಡಿ, ಈಗ ಊರಿನ ಗ್ರಾಮಸ್ಥರು ವ್ಯಕ್ತಪಡಿಸ್ತಾ ಇದ್ದಾರೆ. KKRDBಯಲ್ಲಿ 40 ಲಕ್ಷ ಸಿಸಿ ರೋಡ್ಗೆ ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ನೋಡ್ತಾ ಇದ್ದಾರೆ, ಯಾವುದೇ ಬ್ರಿಡ್ಜ್ಗಳನ್ನು ನಿರ್ಮಾಣ ಮಾಡದೇ ಜಮೀನಲ್ಲಿ ನೀರು ನಿಂತಿದ್ದಾವೆ. ಅದು ಸಂಪೂರ್ಣವಾಗಿ 1-1.5 ಎಕರೆನ ನೀರು ನಿಂತ ಸಲುವಾಗಿ ರೈತರು ಕಂಗಾಲಾಗಿದ್ದಾರೆ. ಅಧಿಕಾರಿಗಳಿಗೆ ಸ್ಪಷ್ಟವಾಗಿ ವೀಕ್ಷಣೆ ಮಾಡಂತ ಹೇಳಿದ್ರು ಯಾರೇ ಅಧಿಕಾರಿಗಳು ಇಲ್ಲಿ ಬಂದು ಪರಿಶೀಲನೆ ಮಾಡ್ತಾ ಇಲ್ಲ. ಈ ಮುಂದಿನ ದಿನಗಳಲ್ಲಿ ಪರಿಶೀಲನೆ ಮಾಡಲಿಲ್ಲ ಅಂದರೆ ಊರಿನ ಗ್ರಾಮಸ್ಥರು ಒಂದು ಮಾನ್ಯ ಅಲ್ಲಿ ಜಿಲ್ಲಾಧಿಕಾರಿಗೆ ಒಂದು ಪತ್ರವನ್ನು ಬರೆದು ಅಧಿಕಾರಿಗಳನ್ನು ಅಮಾನತು ಮಾಡ್ತೀನಿ ಅಂತೇಳಿ ಊರಿನ ಗ್ರಾಮಸ್ಥರು ವಿಷಯ ವ್ಯಕ್ತಪಡಿಸ್ತಾ ಇದ್ದಾರೆ.